ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ಇವತ್ತು ನಾನು ಸೋಲಮನ್ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೋಲಮನ್ ಫಿಶ್ ತಗೊಂಡು ಬಂದಿದ್ದಾರೆ ನೋಡಿ. ಮುಳ್ಳೇ ಇರೋದಿಲ್ಲ ಇದು, ಅಂದರೆ ತುಂಬ ಕಾಸ್ಟ್ಲಿ. ಮಧ್ಯದಲ್ಲಿ ಒಂದೇ ಒಂದು ಮುಳ್ಳಿರುತ್ತೆ, ಇದು ಮುಳ್ಳೇ ಇರೋದಿಲ್ಲ ನೋಡಿ. ಇದು 2,500 ರೂಪಾಯಿ ಇದು ಕೆಜಿ ನೋಡಿ, 2,500 ರೂಪಾಯಿ ಕೆಜಿ. ಇದು ಅಮೌಂಟ್ ನೋಡಿ ಇಲ್ಲಿ 1,319 ರೂಪಾಯಿ. ತುಂಬ ಕಾಸ್ಟ್ಲಿ ಇರುತ್ತೆ ಇದು. 1 ರೂಪಾಯಿ ಕಮ್ಮಿ 2,500. ಮಕ್ಕಳಿಗೆಲ್ಲ ತಿನ್ನಿಸ್ಬೋದು, ಮುಳ್ಳಿರೋದಿಲ್ಲ, ಏನಿರೋದಿಲ್ಲ. ಮಕ್ಕಳು ತಿನ್ನಿಸಿದ್ರು ನೋಡ್ಬಿಟ್ಟು ನಾವು ತಿನ್ನಿಸ್ಬೇಕು, ಹಾಗೆ ತಿನ್ಸೋಕ್ಕಾಗಲ್ಲ. ಆದರೂ ಪೀಸಸ್ ನೋಡಿ ಇದು ಎಷ್ಟೆಷ್ಟು ದೊಡ್ಡದಿರುತ್ತೆ ಅಂತ. ಇವಾಗ ಅದು ತೊಳ್ಕೊಳ್ಳೋಣ. ಪಾತ್ರೆ ತೊಗೊಂಡಿದ್ದೀನಿ, ಪಾತ್ರೆಗೆ ಫಿಶ್ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳೋಣ. ಆ ಕಡೆ ಕೈ ತಿರುಗಿಸಿ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಏನಾದರೂ ವಾಸನೆ ಇದ್ದರೆ ಹೋಗ್ಬಿಡುತ್ತೆ ಅಂತ ಸ್ಮೆಲ್. ಇದರಲ್ಲಿ ಏನು ಸ್ಮೆಲ್ ಇಲ್ಲ. ಈ ಥರ ಚೆನ್ನಾಗಿ ಮುಚ್ಕೊಂಡು ಒಂದೆರಡು ನಿಮಿಷ ಹಾಗೆ ಬಿಡೋಣ. 2 ನಿಮಿಷ ಬಿಟ್ಟು ಆಮೇಲೆ ಇದು ತೊಳ್ಕೊಬೇಕು. ಈಗ 2 ನಿಮಿಷ ಆಗಿದೆ, ತೊಳ್ಕೊಳ್ಳೋಣ. ಈ ಥರ ನೀರು ಹಾಕ್ಬಿಟ್ಟು ಹಾಗೆ ಎಲ್ಲ ಫಿಶ್ನ ತೊಳ್ಕೊಂಡು ಬರ್ತೀನಿ. ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ ಪುಡಿ 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೆ, ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಒಂದು 3/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟೇ ಇದಕ್ಕೆ. ಈಗ ಇದಕ್ಕೆ ನಿಂಬೆಹಣ್ಣು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಿಂಬೆಹಣ್ಣು. ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ಕೊಳ್ಳಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಎರಡಕ್ಕೆ ಮಸಾಲೆ ಹಚ್ತಾ ಇದ್ದೀನಿ ಅಷ್ಟೇ, ಒಂದು ಮಗುಗೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಳ್ಳೋಣ.
ಈಗ ಫಿಶ್ಗೆ ಮಸಾಲೆ ಹಚ್ಚಬೇಕಷ್ಟೆ. ನೋಡಿ, ಫಿಶ್ ತಗೊಂಡಿದ್ದೀನಿ. ಫಿಶ್ಗೆ ಮಸಾಲೆ ಹಚ್ಕೊಳ್ಳೋಣ ಹೇಗೆ. ಒಂದಕ್ಕೆ ಮಾತ್ರ ಮೆಣಸು ಮತ್ತು ಬರೀ ಉಪ್ಪು ಹಾಕ್ಬಿಟ್ಟು ಮಗುಗೆ ಸ್ಟೀಮ್ ಮಾಡ್ಕೊಳ್ತೀವಿ. ಅವನು ಫ್ರೈ ಮಾಡಲ್ಲ, ಬರೀ ಸ್ಟೀಮ್ ಮಾಡಿಬಿಟ್ಟು ಅವನಿಗೆ ಕೊಡ್ತೀವಿ. ಚೆನ್ನಾಗಿ ಮಸಾಲೆ ಹಚ್ಬಿಟ್ಟು ಒಂದು ಕಡೆ ಇಟ್ಬಿಟ್ರೆ ಇದು ನಾನು ಒಂದು ಪ್ಲೇಟಿಗೆ ತಗೊಳ್ತೀನಿ ನೋಡಿ. ಮಸಾಲೆ ಇದ್ರೆ ಚೆನ್ನಾಗಿ ಹಚ್ಬೇಕಷ್ಟೆ. ಇದೊಂದು ಪ್ಲೇಟ್ ತಗೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದಕ್ಕೂ ಹಚ್ಕೊಳ್ತೀನಿ. ಈಗ ಮಸಾಲೆ ಎಲ್ಲ ಹಚ್ಕೊಂಡಿದ್ದೀನಿ ನಾನು ಚೆನ್ನಾಗಿ. ಇವಾಗ ಇದು 1 ಅವರ್ ಆದರೆ ರೆಸ್ಟ್ ಕೊಡಬೇಕು. ಮಸಾಲೆ ಆವಾಗ ಚೆನ್ನಾಗಿ ಹಿಡಿದಿರುತ್ತೆ. ಆವಾಗ ನಾವು ಫ್ರೈ ಮಾಡ್ಕೊಳ್ಬೋದು. ಬೇಬಿಗೆ ಇದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಒಂಚೂರು ಉಪ್ಪು ಹಾಕ್ಬಿಟ್ಟು ಆ ಕಡೆ ಈ ಕಡೆ ನೋಡಿ, ಆ ಕಡೆ ಈ ಕಡೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಟೇಸ್ಟ್ ಇರುತ್ತೆ ಮಕ್ಕಳಿಗೆ ಅಂತ ಅಷ್ಟೇ. ಇಲ್ಲ ನೋಡಿ, ಸ್ವಲ್ಪ ಆ ಕಡೆ ಈ ಕಡೆ ಉದುರಿಸ್ಬಿಟ್ಟು ಅವನು ಖಾರ ತಿಂತಾನೆ ನೋಡಿ, ಈ ಥರ ಅಷ್ಟೇ. ಇದಕ್ಕೇನು ಮಾಡೋಂಗಿಲ್ಲ, ಬರೀ ಇದು ಸ್ಟೀಮ್ ಕೊಡಬೇಕಷ್ಟೇ. ಉಪ್ಪು ಮತ್ತು ಮೆಣಸು ಪುಡಿ ಹಾಕಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಹೊತ್ತಾಗಲಿ, ಇದು ಸ್ಟೀಮ್ ಕೊಟ್ಬಿಟ್ಟು ನಾನು ತಿನ್ಸೋದಷ್ಟೆ. ಆಮೇಲೆ ಅದು ಫ್ರೈ ಮಾಡ್ಕೊಳ್ಳೋಣ ಇನ್ನೂ 1 ಅವರ್ ಆದಮೇಲೆ. ಫಿಶ್ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಅವರ್ ಆಯಿತು ನಾನು ಫಿಶ್ಶು ಮ್ಯಾಗ್ನೇಟ್ ಮಾಡಿ. ಈಗ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳೋಣ. ಈ ಕಡೆ 5 ನಿಮಿಷ ಆದಮೇಲೆ ಈ ಕಡೆ ತಿರ್ಗಿಸ್ಕೊಳ್ಳೋಣ. ಆ ಕಡೆ ತಿರುಗಿಸಿ ನಾವು ಫ್ರೈ ಮಾಡ್ಕೋಬೇಕು. ಆ ಕಡೆ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ಇಲ್ಲ, ಹಾಗೆ ಸ್ಟೀಮ್ ಮಾಡ್ತಾಯಿದ್ದೀನಿ ಮಗುಗೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ತೆಗೆದ್ಬಿಟ್ಟು ಸರ್ವ್ ಮಾಡ್ಕೊಳ್ತೀನಿ.
ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಇದು ತೆಗೆದ್ಬಿಟ್ಟು ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಸೋಲಮ್ಯಾನ್ ಫಿಶ್ ಫ್ರೈ ರೆಡಿಯಾಗಿದೆ. ನಾನು ನಿಂಬೆಹಣ್ಣು ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಸೋಲಮಾನ್ ಫಿಶ್ ಫ್ರೈ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. Taste ಅಷ್ಟೇ ಇದಾಗ್ಬಿಟ್ಟಿರುತ್ತೆ ನೋಡಿ. ಒಂದು ಕಡೆಯಿಂದ ನಾವು ಎಷ್ಟು ಬೆಂದೋಗ್ಬಿಡುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಟೇಸ್ಟ್ ಮಾಡೋಣ. ಇದ್ರ ಜೊತೆಗೆ ರಸಮ್ಮು ಸಾಂಬಾರಿದ್ರೆ ಓಹೋ, ಎಷ್ಟು ತಿನ್ನೋರು ಅಷ್ಟು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿದೆ. Thank you.